ವೀರೇಂದ್ರ ಹೆಗಡೆ ತನ್ನ ಜೀವನದಲ್ಲಿ, ವೀರೇಂದ್ರ ಹೆಗಡೆ ತನ್ನ ಜೀವನದಲ್ಲಿ ಒನ್ಲಿ ಒಂದು 5 ಮಾಡ್ರ, 300 ಅಲ್ಲ, ಒಂದು 5 ಮಾಡ್ರ ಮಾಡಿದ್ರೆ ನಾ ಸನ್ಯಾಸಿ ಬಿಡ್ತಾನೆ. ನಾ ಏನು ಹೇಳ್ತಾ ಇದ್ದೀನಿ ನೋಡ್ರಿ, ಒಂದೇ ಮಾತು ಹೇಳ್ತೇನೆ ರೀ. ಧರ್ಮಸ್ಥಳ ವೀರೇಂದ್ರ ಹೆಗಡೆಯವರು ಒಂದು ಸತ್ಯ, ಸರಳ, ನ್ಯಾಯ ನೀತಿದಲ್ಲಿ ನಡೆಯುವಂಥ ಒಬ್ಬರ ಸಹಜ ಪುರುಷರು.
ಹಾಂ.
ಅವರು ನಿತ್ಯ ನಿರಂತರ ಏನು ಬೆಳೀತಾ ಇದ್ದಾರೋ, ಎಜುಕೇಷನ, ಸೋಷಿಯಲ್ ಮೀಡಿಯಾ, ಸೋಷಿಯಲ್ದಲ್ಲಿ ಸರ್ವೀಸ, ಅನೇಕ ಪ್ರಕಾರ ಎಜುಕೇಷನ, ಅದು ಏನು ಅವ್ರ ಬೆಳೆಯೋಣಕ್ಕೆ ನೋಡಿ ಸಹಸಿಲ್ದಂಥ ಈ ಕೆಲಸ ನಡೀತಾ ಇದೆ. ಒಂದಿನ ಮಾತ, ವೀರೇಂದ್ರ ಹೆಗಡೆಯವರು ನಂದ ಅವರ ಸಂಬಂಧ 23 ವರ್ಷ ಸಂಬಂಧ ಇದೆ. ನಾ ಮೊದಲಿನ ಸಭೆ ನೋಡ್ರಿ, 23 ವರ್ಷನಾಗ ಶೇಡ್ಬಾಳದಲ್ಲಿ ಮೊದಲಿನ ಸಭೆ ಅವ್ರ ನಂದ ಮುಲಾಖಾತ್. ಅನೇಕ ಕಾರ್ಯಕ್ರಮದಲ್ಲಿ ಅನೇಕ ಪೂರ್ಣ ಸಂವಾದನ ಮಾಡಿದನು. ನಾಯಿನ ಜೋರಾಗಿ ಮಾತಾಡ್ತಾನು, ಏನ ಜೋರ್ ಅವಾಜ, ಸ್ವರಾಜ್ ಅವರಿದೆ, ಜೋರಾಗಿ ಒಂದು ಸ್ವಲ್ಪ ನಂದು ಉಗ್ರ ಹೋರಾಟ ಇರ್ತೈತಿ. ಅವ್ರ ಶಬ್ದ ಸುದ್ದನ 20 ವರ್ಷ ಐದದಾಗ ಒಂದು ಜೋರಾಗಿ ಶಬ್ದ ಸಕಟ್ ಕೇಳಿಲ್ಲ. ಆ ಹೋರಾಟ ಎಷ್ಟೊತ್ತಾಗ ಶಬ್ದದಲ್ಲಿ ತೇಜಿರಲ್ಲ, ಅವನಲ್ಲಿ ಉಗ್ರತ, ಅವನಲ್ಲಿ ಹಿಂಸಾತ್ಮಕ ಭಾವನಾ ಬರೋ ಸಾಧ್ಯವೇ ಇಲ್ಲ.
ಅವ್ರ ಸಹೋದರರ ಬಗ್ಗೆ ಸರ್.
ಸರ, ಈಗ ಅಲ್ಲೇ ಸಾಧ್ಯ ಇಲ್ಲ. ನೀವೇನಂತ ಅನ್ನತ್ತೀರಿ, ಧರ್ಮಸ್ಥಳದಲ್ಲಿ ತೇಜೋವಧೆ ನಡೆಯಾಕತೈತೆ ಅನ್ನತ್ತಿರಲ್ಲ, ಅದಕ್ಕೆ ನೀವು ಏನು ಕ್ರಮ ತಗೋಬೇಕಂತೀರಿ ಅದನ್ನ ಹೇಳ್ರಿ.
ನೋಡ್ರಿ, ಈಗ SIT ತನಿಖೆ ನಡೆದಿದೆ. ಆ SIT ತನಿಖೆ ರಿಸಲ್ಟ್ ಬಂದ ನಂತರ ಒಂದು 3 ಲಕ್ಷ ಜನ ಸೇರಿಸಿ ಆ ಒಂದು ದೊಡ್ಡ ಹೋರಾಟ ಮಾಡ್ತೀನಿ.
ಅದು ನಡೆದಿದೆ ರೀ ಅದು. ಹಾಂ.
ಸತ್ಯ ಅವರು ಹೊರಗೆ ಬಂದ ನಂತರ 3 ಲಕ್ಷ ಜನ ನೀವು ಇಟ್ಟು ಇದ ಏನಂತಾರೆ ಕ್ಯಾಮ್ರಾ ಹಚ್ಚಿ ನೋಡಬೇಕು. 3 ಲಕ್ಷ ಸರ್ವ ಜಾತಿ, ಒಬ್ಬರಲ್ಲ, ನಾವೊಬ್ಬರ ಮಂಜುನಾಥನ ಯಾರೇ ನಂಬಾರ್ದು, ಎಲ್ಲರೂ ಕೂಡಿಸಿ ಒಂದಿದ್ದಂಥ ದೊಡ್ಡ ಹೋರಾಟ ನಾವು ಮಾಡ್ತೇನೆ. ಒಂದೇ ರೀತಿ. ಎರಡನೇ ವಿಷಯ, ಇದು ಜೈನ ಸಮಸ್ಯೆ ಅಷ್ಟೇ ಅಲ್ಲ, ನೀವು ಒಂದೇ ತಿಳ್ಕೊಬ್ರಿ ಜೈನರಲ್ಲ, ಇದು ಮಂಜುನಾಥ ನಡ್ಕುವಂತಾದ ಎಷ್ಟು ದೇವಸ್ಥಾನಗಳು ಅದಾವಲ್ಲ, ಎಲ್ಲರಿಗೂ ನೋವಾಗಿದೆ. ಮತ್ತೊಂದು, ಜೈನ ಧರ್ಮದ ಅವರ ಅಲ್ಲಿ ಆಡಳಿತ ಇದ್ರೆ ಸುದ್ದ ವೀರೇಂದ್ರ ಹೆಗಡೆ ಒಂದು ಸಂಸ್ಥಾ ಜೈನ ಮಂದಿರಂತೆ ತೆಗೆದಿಲ್ಲ. SDM ಅಂದ್ರೆ ಏನಾಯಿತು? Education Shri Dharmasthala Manjunatha medical college ಆಗಲಿ, ಇಂಜಿನಿಯರಿಂಗ್ ಕಾಲೇಜ್ ಆಗಲಿ, ಅನೇಕ ಉದ್ಯೋಗಗಳಾಗಲಿ, ಯಾವ ಹೆಸರ ಜೈನರ ಹೆಸರೇ ತೆಗೆದಿಲ್ಲ. ಹೊರತುಪಡಿಸಿ ಆ ಮಂಜುನಾಥ್ ಹೆಸರಲ್ಲೇನ ತೆಗೆದರು, ಆ ಶಿವನ ಹೆಸರಲ್ಲೇನ ತೆಗೆದರು ಹೊರತುಪಡಿಸಿ ಅವರ ಜೈನರಿಗೇನು ಭಾಳ ಏನು ನಮ್ಗೆ ಇದು ಮಾಡಿಲ್ಲ ಅಂತ ಇಲ್ಲ. ಅವ್ರ ಆ ಕಡೆ ದಕ್ಷಿಣ ಭಾರತದ ಏನು ವ್ಯವಸ್ಥೆಗಳಿದಾವು, ಆ ವ್ಯವಸ್ಥೆ ಒಂದು ದೃಷ್ಟಿಯಿಂದ ಒಳ್ಳೇನೇ ಇದೆ. ಎಷ್ಟೋ ಜಗದಲ್ಲಿ ಇಂಥದ್ದು ನೋಡಕ್ಕೆ ಸಿಗೋಲ್ಲ. ಇಲ್ಲೇ ನೋಡ್ರಿ ಫಕೀರ ಸಭ, ಅಲ್ಲಿ ಮುಸ್ಲಿಮ ಮತ್ತು ಹಿಂದೂ ಎರಡೂ ಕೂಡಿ ದೇವಸ್ಥಾನ ನಡೆದಿತ್ತಲ್ಲ. ಹಂಗೆ ಒಂದು ಆಕಸ್ಮಿಕ ದೇವಸ್ಥಾನಗಳ ಅದರಿಂದ ಸಮಾಜ ಒಕ್ಕಟ್ಟು ಕೊಡುವಂಥ ದೇವಸ್ಥಾನಗಳು ಇದಾವು. ಅದನ್ನು ನಾವು ಸತ್ಕಾರ ಕೊಡಬೇಕು, ಅಂಥವ್ರಿಗೆ ನಾವು ಒಳ್ಳೆಯ ರೀತಿಯಲ್ಲಿ ಸನ್ಮಾನ ಕೊಡಬೇಕು. ಅವ್ರಿಗೆ ನಾ ಹೇಳ್ತಾನೆ, ಅವ್ರಿಗೆ ಭಾರತ ರತ್ನ ಕೊಡಬೇಕು. ಎಷ್ಟು ಹೆಣ್ಮಕ್ಳಿಗೆ ಒಳ್ಳೆಯ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅಷ್ಟು ಯಾರೂ ಕೊಡೋದು ಸಾಧ್ಯ ಇಲ್ಲ. ಮತ್ತೊಂದು ಹೇಳ್ತಾನೆ ರೀ, ನನ್ನ ಸ್ವಂತದ ವಿಚಾರ ಹೇಳ್ತಾನು. ವೀರೇಂದ್ರ ಹೆಗಡೆ ತನ್ನ ಜೀವನದಲ್ಲಿ, ವೀರೇಂದ್ರ ಹೆಗಡೆ ತನ್ನ ಜೀವನದಲ್ಲಿ ಒನ್ಲಿ ಒಂದು 5 ಮಾಡ್ರ, 300 ಅಲ್ಲ, ಒಂದು 5 ಮರ್ಡರ್ ಮಾಡಿದ್ರೆ ನಾ ಸನ್ಯಾಸಿ ಬಿಡ್ತಾನೆ. ಅಷ್ಟು ನನ್ನ ವೀರೇಂದ್ರ ಹೆಗಡೆ ಮ್ಯಾಗ ಅಭಿಮಾನ ಇದೆ, ಅಷ್ಟು ಅವರ ಚರ್ಯ ಮ್ಯಾಗ ನನಗೆ ನಂಬಿಕೆ ಇದೆ.
ಅಲ್ಲಲ್ಲ, ಈಗ
ಅದೇ ರೀತಿಲೇ ಅದ
ಅಲ್ಲಿ ಆರೋಪ ಇರೋದು ಹರ್ಷೇಂದ್ರ ಜೈನ್ ಮೇಲೂ ಕೂಡ ಆರೋಪ ಇದೆ.
ಅಲ್ಲ ಸ್ವಾಮೀಜಿಯವ್ರಿಗೆ 5 ಮರ್ಡರ್ ಅಂತಂದ್ರಿ ಅಂದ್ರೆ ಈಗ ಅಲ್ಲಲ್ಲ, ನೀವು ಹೇಳಾತಿಲ್ಲ ಅಂದ್ರೆ ಈಗ ನಿಮ್ಮದು 4 ಮರ್ಡರ್ ಮಾಡಿರ್ಬೋದು, 5 ಮರ್ಡರ್ ಮಾಡಿದ್ರೆ ನಾವು ಇದು ಮಾಡ್ತೀವಿ ಅಂತ ಒಂದು ಲೆಕ್ಕ ಆಗೈತೆ.
ಹರ್ಷೇಂದ್ರ ಹಾಂ ಹಾಂ ಐದಲ್ಲ ಒಂದಲ್ಲ, ಐದಲ್ಲ ಒಂದು ಸೆಕೆಂಡ್ ಮರ್ಡರ್ ಮಾಡೋದು ಸಾಧ್ಯ ಇಲ್ಲ. ಇಲ್ಲ, ಒಂದು ಹಿಡ್ಕೊಂಡ ಅವ್ರು ಹೇಳ್ತಾ ಇದಾರಲ್ಲ 300, ನಾ ಹೇಳ್ತಾನೆ ಒಂದು ಮರ್ಡ್ರೆ ಸುದ್ದ ಮಾಡಿದರೆ ನಾ ಸನ್ಯಾಸಿ ಬಿಡ್ತಾನು.
ಹಾಂ ಹಾಂ ಹಾಂ.
ಅಲ್ಲ ಸ್ವಾಮಿಗಳು, ಈಗ ವೀರೇಂದ್ರ ಹೆಗಡೆಯವರ ಮೇಲೆ ಯಾವುದೂ ಆರೋಪಗಳಿಲ್ಲ.
ಹಾಂ
ಅಲ್ಲಿ ಆರೋಪ ಮಾಡ್ತಾ ಇರೋದು ಅಲ್ಲಿ ಸ್ಥಳೀಯರು, ರಾಜ್ಯದಲ್ಲಿ ಯಾರು ಮಾಡ್ತಾ ಇಲ್ಲ, ಸ್ಥಳೀಯರು ಮಾಡ್ತಾ ಇರೋದು ಹರ್ಷೇಂದ್ರ ಜೈನ್ ಮತ್ತೆ ಅವ್ರ ಮಕ್ಕಳು ಮಗ.
ಹಾಂ ನೋಡ್ರಿ, ನನಗೆ 100% ಯಾವ ರೀತಿಯಲ್ಲಿ ಹರ್ಷೇಂದ್ರ ಚರಿತ್ರೆ ಇದೆ ಅದು ನಾ ಅಷ್ಟು ಭಾಳ ಸಂಪ್ರದಾಯ ಇಲ್ಲ ಮೊದಲಿನ ಮಾತು. ಯಾಕಂದರೆ ನಾ ಅವ್ರ ಹರ್ಷೇಂದ್ರದಾಗ ನಾನು ಸಂಪ್ರದಾಯ ಇಲ್ಲ. ಬಟ್ ನನ್ನ ಇದ್ದಂಥ ನಾ ಏನು ಸ್ಟಡಿ ಮಾಡಿದೇನೋ, ನಾ ಏನು ಅಭ್ಯಾಸ ಮಾಡಿದೇನೋ, ಅವ್ರು ಸುದ್ದ ಆ ಮರ್ಡರ್ ಮಾಡೋದು ಸಾಧ್ಯ ಇಲ್ಲ, ಸಾಧ್ಯವೇ ಇಲ್ಲ. ಯಾಕಂದರೆ ಮರ್ಡರ್ ಮಾಡುವಂಥ ನಮ್ಮ ಧರ್ಮದಲ್ಲಿ, ನಮ್ಮ ಸಂಸ್ಕಾರದಲ್ಲಿ, ರಕ್ತದಲ್ಲೇ ಇಲ್ಲ.
ಅಲ್ಲ ಗುರುಗಳೇ, ಅವ್ರ ಮೇಲೆ ಆರೋಪ ಯಾರೂ ಮಾಡಿಲ್ಲ ಇದುವರೆಗೂ,
ಈಗ ನೀವು
ನೋಡ್ರಿ, ಆರೋಪ ಇಲ್ಲ ನೋಡ್ರಿ, ಡೈರೆಕ್ಟ್ ಆರೋಪ ಮಾಡ್ರಿ.
ಸಂಪ್ರದಾಯ ಜೈನ್ ಆರೋಪ ಮಾಡಿಲ್ಲ.
ಈಗ ನಾ ಯಾರು ಹೆಸರು ಹೇಳ್ತಾ ಇಲ್ಲಲ್ಲ, ಹಿಂಗೆ ಬೈಪಾಸ್ ನೀವು ಅಂತ ಇದ್ರಿ, ಮತ್ತು ಅಲ್ಲಿ ನಡ್ಸೋರು ಯಾರ, ಅಲ್ಲಿ ಅವ್ರು ಯಾರ ಮ್ಯಾಗ ಮಾಡ್ತಾ ಇದ್ರಿ ಅಂತ ಆರೋಪ?
ಈಗ ಜೈನ ಸಮಾಜದ್ದು ಧರ್ಮಕ್ಷೇತ್ರ ಅದು. ಆ ಧರ್ಮಕ್ಷೇತ್ರದ ಮೇಲೆ ತೇಜೋವಧೆ ಆಗಾಕತ್ತೈತಿ ವಿನ ಯಾರ ಮೇಲೆ ಇದು ಆಗಾಕತ್ತಿಲ್ಲ. ಅದು ವೀರೇಂದ್ರ ಹೆಗಡೆಯವ್ರ ಮೇಲೆ ಆಗ್ತಾ ಅಂದ್ರೆ ಇದು ಆಗ್ತಾ ಇಲ್ಲ. SIT ಬಂದ ಮೇಲೆ ಅದು ಕ್ಲಿಯರ್ ಗೊತ್ತಾಗುತ್ತೆ.
ಹಾಂ,
ಈಗ ನೀವು ಪ್ರತಿಭಟನೆ ಮಾಡಬೇಕಾದ್ರೆ ಧರ್ಮಸ್ಥಳದ ತೇಜೋವಧೆ ಕ್ಷೇತ್ರದ ಇದು ಆಗಾಕತ್ತೈತಿ.
ಧರ್ಮಸ್ಥಳ ಇಲ್ಲ, ಧರ್ಮಸ್ಥಳ ಇಲ್ಲ, ಧರ್ಮಸ್ಥಳದ ಬಗ್ಗೆ ಯಾಕೆ SIT ತನಿಖೆ ಮಾಡುವಾಗ ನಾವು ಲಕ್ಷಾಂತರ ಜನ ಸೇರಿಸ್ರಿ ನಾವು ಪ್ರತಿಭಟನೆ ಮಾಡ್ಬೋದು, ರೋಡ್ ಪ್ರತಿಭಟನೆ ಮಾಡ್ರೆ ಅವ್ರಿಗೆ ಪ್ರೆಷರ್, ಅವ್ರ ಮುಸ್ತ ಹಿಂಗೆ ಪ್ರೆಷರ್ ತಂದು SIT ತನಿಖೆಯಲ್ಲಿ ಡಿಸ್ಟರ್ಬೆನ್ಸ್ ಮಾಡ್ರೆ ಮತ್ತು ನಮ್ಮ ಮ್ಯಾಗ ಆರೋಪ ಮಾಡ್ತಾರೆ. ಆದ ಕಾರಣ ನಾವು SIT ತನಿಖೆ ಆಗುವ ತನಕ ನಾವು ಯಾವುದು ಆ್ಯಕ್ಟಿವಿಟಿ ಮಾಡುವುದಿಲ್ಲ, ಆಮೇಲೆ ಬಿಡುವುದಿಲ್ಲ.
ಈಗ ಬರೀ ಇದು ಹೆದರ್ಸಂಗ ಆಯ್ತಲ್ಲ, ಆಮೇಲೆ ಬಿಡೋಲ್ಲ ಅಂತ.
ಇಲ್ಲ, ಆಮೇಲೆ ಅಂದ್ರೆ ನಮ್ಮ ಸತ್ಯ ಸಿದ್ಧ ಆದ ನಂತರ ಮತ್ತೆ ಎಲ್ಲರಿಗೂ ನಾವು ಅವ್ರಿಗೆ ಅವ್ರ ಮ್ಯಾಗ ಕ್ರಮ ಆಗಬೇಕಲ್ಲ. ಈಗ ನಮ್ಮೆಲ್ಲರೂ ಎಷ್ಟೋ ಶಿವನ ಮ್ಯಾಗ, ಎಷ್ಟೋ ಶಿವನ ಮ್ಯಾಗ ಆರೋಪಣೆ ಮಾಡಬೇಕು ನೀವು ನಮ್ಮ ಇವ್ರು ಹೆಂಗೆ SIT ತನಿಖೆ ಐತಿ, ನಾವೇನು ಕಾನೂನು ಕೈಯಾಗ ತಗೋದಿಲ್ಲ, ನಾವ್ರೇನು ಬಡವರಿಲ್ಲ, ನಾವ್ರೇನು ಕೊಲಾವ್ರಿಲ್ಲ.
ಆರೋಪ ಮಾಡಿದವ್ರನ್ನು ಬಿಡಲ್ಲ ಅಂತ.
ನಾವು ಸರ್ಕಾರ ಒತ್ತಡ ಮಾಡಿ ಈ ಒಂದು ಶಿವನ ಮ್ಯಾಗ, ದೇವಸ್ಥಾನ ಮಂಜುನಾಥ ಮ್ಯಾಗ ನಂಬಿದವ್ರ ಮ್ಯಾಗ ಏನು ಮಾನಸಿಕ ಹಿಂಸೆ ಆಗಿದೆಯಲ್ಲ, ಆ ಥರದಿದ್ದ ಸರ್ಕಾರ ಪೂರ್ವಕ ಏನು ಕಾಯ್ದೆ ಅಂದ್ರೆ ಬರ್ತೀವಿ ಅವ್ರಿಗೆ ದಂಡ ಕೊಡ್ಬೇಕಂತ ನಾವೊಂದು ಆಗ್ರಹ.
ಸ್ವಾಮಿ, ಈಗ SIT ನಂತರ ನಾವು 3 ಲಕ್ಷ ಜನ ಸೇರಿಸಿ ಪ್ರತಿಭಟನೆ ಮಾಡ್ತೀವಿ ಅಂತಲ್ಲ, SIT ತನಿಖೆ ಸ್ವಾಗತ ಮಾಡಿನೋ ಅಥವಾ ಅದನ್ನು ವಿರೋಧಿಸೋ ಅಥವಾ
ಇಲ್ಲ, SIT ತನಿಖೆ ಸ್ವಾಗತ ಮಾಡ್ತೇನೆ. SIT ಏನು ನನಗೆ SIT ತನಿಖೆ ಮೇಲೆ ಯಾವ ಪ್ರಕಾರ ಸಂದೇಹ ಇಲ್ಲವೇ ಇಲ್ಲ. ನೀ ಮತ್ತು 100 ಸಪ ಹೇಳ್ತಾ ಇದ್ದೇನು.
ಅಲ್ಲಲ್ಲ, ಈಗ SIT ತನಿಖೆ ನಂತರ 3 ಲಕ್ಷ ಜನ
ಯಾಕೆ ಸೇರ್ತಾನೆ ಹೇಳ್ತಾನೆ ಕೇಳ್ರಿ. SIT ತನಿಖೆ ಜರಕರ್ತ ನಿರ್ದೋಷಾಗಿ ಆಯಿತು, ಧರ್ಮಸ್ಥಳ ನಿರ್ದೋಷವಾಗಿ ಹೊರಗಡೆ ಬತ್ತು. ಯಾವ ಪ್ರಕಾರ ಅಲ್ಲಿ ಅನೇಕ ಪ್ರಕಾರ ಅಸ್ಥಿ ಪಂಜೆಗಳು ಇಲ್ಲ ಆಯಿತು. ನಿರ್ದೋಷವಾಗಿ ಬಂದ ನಂತರ ಒಂದು ಹಾರ್ದಿಕ ಉತ್ಸವ ರೂಪವಾಗಿ, ಹಾರ್ದಿಕ ಆನಂದ ಸ್ವರೂಪವಾಗಿ ಮಂದಿಗೆ ಎಷ್ಟು ಲಕ್ಷಾಂತರಗಟ್ಟಲೆ ಯಾವ ರೀತಿಲೇ ಮಂದಿಗೆ ದಿಶಾಭೂಲು ಮಾಡಿದಾರ, ಮತ್ತೊಮ್ಮೆ ಆ ಶ್ರದ್ಧಾ ನಂಬಿಕೆ ತರುವ ಸಲುವಾಗಿ ಒಂದು ಇದು ಹೇಳ್ತೇವೆ.
ಈ ಹೈವೇ ಬಂದ್ ಮಾಡ್ತೇನೆ ಅಂತ
ಅದು ಇದ್ರ ಸಲುವಾಗಿ, ನಮ್ಮ ಜೈನ ಧರ್ಮ ಸಲುವಾಗಿ, ನಮ್ಮ ಜೈನ ಧರ್ಮ ಸಲುವಾಗಿ ಅನ್ಯಾಯ ಏನು ಮಾಡ್ತಾ ಇದ್ದಾರೋ ಅದ್ರ ಸಲುವಾಗಿ ಅದು.
ಒಂದು ಎಷ್ಟು
ಅವ್ರು ಯಾರು ಇದ್ದಾರಲ್ಲ, ದುಷ್ಟ ಪ್ರಚಾರ ಮಾಡ್ತಾ ಇದ್ದಾರಲ್ಲ, ಅವ್ರ ಮ್ಯಾಗ ಕ್ರಮ ತಗೋರಿ.
ಅದೇ ರೀ ಅದೇ ರೀ ಗುರುಜಿ, ಈಗ
ಆಮೇಲೆ ಅವ್ರ ಮ್ಯಾಗ ಕಾನೂನು ಭೀ ಹೋರಾಟ ಮಾಡ್ತಾ ಇದ್ದಾವ.
ಅದೇ ರೀ ಗುರುಜಿ, ಯಾರು ಯಾರು ನೇರವಾಗಿ ಯಾವ ಪತ್ರಿಕೆ ಒಳಗೆ ಬರ್ದಿಲ್ಲ, ಯಾರು ಕೇಳಿಲ್ಲ. ವೀರೇಂದ್ರ ಹೆಗಡೆನ ಇದು ಆರೋಪ ಮಾಡ್ಯಾರೋ, ಅವ್ರು ರೇಪ್ ಮಾಡ್ಯಾರು, ಅವ್ರು ರ್ಯಾಗಿಂಗ್ ಮಾಡ್ಯಾರು, ಕೊಲೆ ಮಾಡ್ಯಾರು, ಮರ್ಡರ್ ಮಾಡ್ಯಾರು, ಯಾರೋ ಒಂದು ನಾಲ್ಕು ಮಂದಿ.
ಆ ವೀರೇಂದ್ರ ಬೇಡ ಹೇಳ್ತಾ ಇಲ್ಲ.
ಅಲ್ಲಲ್ಲ, ಒಂದು ನಿಮಿಷ ರೀ.
ಈ ಕಡೆ ಕ್ಯಾಮ್ರಾ.
ಹಾಂ, ಅದರಲ್ಲಿ ಎಲ್ಲೂ ಯಾರೂ ಆರೋಪ ಮಾಡಿಲ್ಲ. ಇವತ್ತು ಮಟನೂ ಅವ್ರ ಹೆಸರು ಬಂದಿಲ್ಲ. ನೀವಾಗಲಿ ಬೇರೆ ಬೇರೆ ಎಲ್ಲ ಪ್ರೊಟೆಸ್ಟು ಗಿಟೆಸ್ಟ್ ಮಾಡತ್ತೀರಿ ನೀವು.
ಇಲ್ಲ, ನಾ ಇದು ನಾ ಹೋರಾಟ ಮಾಡ್ತಾ ಯಾವ್ದಕ್ಕೆ
ಅಲ್ರಿ, ಒಂದು ನಿಮಿಷ ನೀವು ಗುರುಜಿ, ಈಗ ನೀವೆಲ್ಲರೂ ಪ್ರೊಟೆಸ್ಟು ಅದೆಲ್ಲ ಮಾಡ್ಬೇಕಂತೀರಿ. ನೀವು ನೇರವಾಗಿ ಏನು ಹೇಳಾಕತ್ತೀರಿ ಅಂದ್ರೆ ಅವ್ರು ಅದರನ್ನು ಅಷ್ಟರಿಗೆ ಹೇಳಾಕತ್ತೀರಿ ನೀವು ಅವ್ರು.
ನಾ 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 ಅದ್ರ ಮ್ಯಾಗ ಹೇಳ್ತಾ ಇಲ್ಲ. ನನ್ನ ಧರ್ಮ್ಯಾಗ ನಮ್ಮ ರಾಜಾಗಳ ಅತ್ಯಾಚಾರ ಮಾಡಿದರಂತ ಏನು ಹೇಳಿದಾರಲ್ಲ, ಅದ್ರ ಸಲುವಾಗಿ ಪ್ರೊಟೆಸ್ಟ್ ಮಾಡ್ತಾ ಇದ್ದೇನೆ. ನಾವು ವೀರೇಂದ್ರ ಹೆಗಡೆ ಹೇಳ್ತಾ ಇಲ್ಲ. ವೀರೇಂದ್ರ ಹೆಗಡೆಗಳು SIT ನಿರ್ಮಾಣ ಆಗಿತ್ತೆ. SIT ನಿರ್ಮಾಣ ಮಾಡೋದ ಕಾರಣದಿಂದ ಅವ್ರ SIT ತೀರ್ಮಾನ ಆಗಲಿ, SIT ತೀರ್ಮಾನ ಬೇಗನೆ ಮಾಡಲಿ ಅಂತೇಳಿ ಅದು ಬೇಡ್ಕೋತಾ ಇದ್ದಾನೆ. ಆದರೆ ಇದು ಬೇರೆ ಬೇರೆ ವಿಷಯ.
ಅಲ್ರಿ, ರಾಜರ ಹಿಂದೆ ಮಾಡ್ಯಾರ ಅಂತ ಹೇಳ್ತೀರಿ, ಅದು ಎಲ್ಲಿ ಅದು ಏನು ಸಾಬೀತಾಗಿದೆನಾ? ಯಾಕೆ ನೀವು ಪ್ರತಿಭಟನೆ ಎದಕ್ಕೆ
ಯಾಕಂದ್ರೆ ಅವ್ರು ನಮ್ಮ ಆರೋಪ ಮಾಡ್ತಾ ಇದ್ದಾರಲ್ಲ,
ಅಲ್ಲ, ಆರೋಪಿಗೆ ಪ್ರತಿಭಟನೆ ಮಾಡಿದ್ರನ ಇದು ಐತಿ, ಯಾರು ಮಾಡಿದ್ರ ಮೇಲೆ ಕೇಸ್ ಮಾಡ್ರಲ್ಲ ನೀವು.
ಕೇಸ್ ಭೀ ಮಾಡ್ತಾನೆ, ಕಾನೂನು ಹೋರಾಟ ಅವ್ರು ನೋಡ್ರಿ, ಕಾನೂನು ಹೋರಾಟ ಭೀ ಮಾಡ್ತಾವು, ಮತ್ತು ಈ ರೀತಿಲಿ ರೋಡ್ ನಿಂತು ಪ್ರತಿಭಟನೆ ಮಾಡ್ತಾವು.
ಹಾಂ,
ಯಾಕಂದರೆ ನಾವು ಅಹಿಂಸಾತ್ಮಕ ನಮ್ಮ ತತ್ವ ಮ್ಯಾಗ ಸಂಹಾರ ಆಗ್ತಾ ಇದೆ.
ಅಲ್ಲ, ಇವತ್ತಿನ ತನ ಯಾರ ಮೇಲೂ ಅಪವಾದ ಇಲ್ಲ ಅದು ಹಿಂದಿನ ರಾಜರ ಮೇಲೆ.
ನಾ ತತ್ವ ಮ್ಯಾಗ ಈಗ ಇಲ್ಲಿ ಅದೇ ಹೇಳ್ದ ಸಾಹಿತ್ಯ ತೊಗೊಂಬಂದಿದ್ರೆ ಯಾರೂ ಇಲ್ಲ, ಈಗ ಮಾಡ್ತಾ ಇದ್ದಾರೆ ಅವ್ರು, ಅವ್ರಿಗೆ ಮ್ಯಾಗ ಏನು ಕ್ರಮ ತಗೊಂಡ್ರೆ?
ಈಗ ಹಂಗ ಹಾಂ, ಅಲ್ಲ, ಅಪವಾದ ಈಗ ನಾಲ್ಕು ಮಂದಿ ಹೇಳ್ತಾರಂತೇಳಿ ನೀವು ಎಲ್ಲಾನು ರೋಡ್ ಪ್ರತಿಭಟನೆ ಮಾಡುವಂಥದ್ದು ಏನಿದೆ ರೀ? ಯಾರೋ ಒಂದು ನಾಲ್ಕು ಮಂದಿ ಹೇಳಿದ್ದಕ್ಕೆ ನೀವು ಕೇಸ್ ಕ್ರಮ ಇದು ಮಾಡ್ಬೇಕು, ನೀವು ಕೇಸ್ ಮಾಡ್ಬೇಕು ಅವ್ರ ಮೇಲೆ ಅಂತ ಮಾನಹಾನಿ ಗಟ್ಲೆ ಹಾಕ್ರಿ ನೀವು.
ಮತ್ತು ಅವ್ರ ಮ್ಯಾಗ ಸರ್ಕಾರ ಕ್ರಮ ತಗೊಲ್ಲ. ನಾವು ನೋಡ್ರಿ ಕೇಸ್ ಬಿ ನೋಡ್ರಿ, ಕೇಸ್ ಬಿ ಮಾಡ್ತಾವು, ಮಾನಹಾನಿ ಘಟನೆ ಭೀ ಮಾಡ್ತಾವು.
ಹಾಂ ಹಾಂ
ಮತ್ತು ಸರ್ಕಾರ ಮುಂದೆ ನಾವು ಪ್ರತಿಭಟನೆ ನಾವು ಎಚ್ಚರಿಕೆ ಮಾಡ್ತೇವೆ. ಯಾಕಂದರೆ ನಮ್ಮಲ್ಲಿ ಹೆಂಗಾಗಿದೆ ಗೊತ್ತಾ, ನಮಗೆ ಒಂದೇ ಅನ್ಯಾಯ ಆಗ್ತಾ ಇಲ್ಲ, ಅನೇಕ ಅನ್ಯಾಯ ಆಗ್ತಾ ಇದ್ದಾವೆ ಪ್ರತಿ
ಇನ್ನೂ ಧರ್ಮಸ್ಥಳದ ಹೆಸರು ಕೆಡಾಕತೈತಿ ಅಂಥದ್ದು ಆಗಬಾರ್ದಂತ ಮಾತ್ರ ಮಾಡ್ಬೋದು.
ಇಲ್ಲ ಇಲ್ಲ, ಅದನ್ನ ಹೇಳ್ತಾ ಕೇಳ.
ಬಟ್ ನೀವು ನೀವು ಹಾಂ ಹಾಂ
ಧರ್ಮಸ್ಥಳದ ನೋಡ್ರಿ, ಈಗ SIT ಅಧೀನ ಇದೆ, SIT ಅಧೀನ ಇದೆ. ನಮ್ಮ ಕಾನೂನು ಮ್ಯಾಗ ವಿಶ್ವಾಸ ಇದೆ, ನಾ SIT ಮ್ಯಾಗ ವಿಶ್ವಾಸ ಇದೆ, ಸರ್ಕಾರ ಮ್ಯಾಗ ವಿಶ್ವಾಸ ಇದೆ. ಸರ್ಕಾರ ಮಾಡ್ತದ ಕ್ರಮದಲ್ಲಿ ಸಂತೋಷ ತಂದಿದೆ. ಅವರ ಬಗ್ಗೆ ನಾವು ಒಂದೇ ಒಂದು ಕೇಳ್ಕೋದ, ಏನು ಕೇಳ್ಕೋದ, ಆ ಹತ್ರದಲ್ಲಿ ಇಲ್ಲಿ ಲೋಭ ದೋಷ ಆದರೆ ಮಾತ್ರ ನಾ ಅದ್ರ ಬಗ್ಗೆ ಪ್ರತಿಭಟನೆ ಮಾಡ್ತೇನೆ. ಹೊರತುಪಡಿಸ್ರೆ ಅವ್ರ ಹತ್ರಾಗ ಏನ್ರೆ ಯಾವ ಪ್ರಕಾರ ನನಗೆ ಇನ್ನಾವರೆಗೆ SIT ಮ್ಯಾಗ ಯಾವ ಪ್ರಕಾರ ನಮ್ಗೆ ಡೌಟ್ ಇಲ್ಲ, ಗೋರ್ಮೆಂಟ್ ಮ್ಯಾಗ ಯಾವ ಪ್ರಕಾರ ನನ್ಗೆ ಸಂದೇಹ ಇಲ್ಲ. ನಿಷ್ಪಕ್ಷಪಾತವಾಗಿ ಅವರ ಇದು ಮಾಡ್ತಾ ಇದ್ದಾರೆ, ಸಂಶೋಧನೆ ಮಾಡ್ತಾ ಇದ್ದಾರೆ. ಯಾರೂ ಮ್ಯಾಗ ಪ್ರೆಷರ್ದಾಗಿನ ಬಂದಿಲ್ಲ. ಆದ ಕಾರಣ ನಮ್ಮ ಸಂತೋಷ ಸುದ್ದಿದೆ. ಆತಕ್ಕೆ ನಾ ಗೋರ್ಮೆಂಟ್ ಕೇಳೋದು ಇಷ್ಟ, ಏನ ಬೇಗನೆ ಮುಗಿಸ್ರಿ. ಶ್ರಾವಣ ಮಾಸ ಇದೆ, ಶಿವನ ಮಾಸ ಇದೆ, ನಿಧಾನವಾಗಿ ಧಾರ್ಮಿಕ ಭಾವನಾದಕ್ಕೆ ಕ್ಷತಿ ತರ್ತಾ ಇದೆ. ಸತ್ಯಾಸತ್ಯದ ರಿಸಲ್ಟ್ ಬೇಗನೆ ಕೊಡ್ರಂತೆ ನಾ ಅಪೇಕ್ಷೆ ಮಾಡ್ತಾ ಇದ್ದೆ.
ಈಗ ಬುಧವಾರ ಮಾಡ್ತಾ ಇದ್ದಾರೆ.
ಬುಧವಾರ ಮೀಟಿಂಗ್ ಮಾಡ್ತಾವ,
ಹೈವೇ ಬಂದ್ ಯಾವಾಗ?
ಹಾವೇ ಬಂದದ ಮೀಟಿಂಗ್ದಲ್ಲಿ ತೀರ್ಮಾನ ಮಾಡ್ತಾವ. 8ನೇ ತಾರೀಕು ಮಾಡೋದು. ನಾಳೆ ಮೀಟಿಂಗ್ ಮಾಡಿ, ರವಿವಾರ ಒಂದು ಮೀಟಿಂಗ್ ಮಾಡಿ, ಯಾವ ದಿವಸ ಏನು ಮಾಡೋದೈತಲ್ಲ ಮತ್ತೊಮ್ಮೆ ನಿಮ್ಮ ಪ್ರೆಸ್ ಮೀಟ್ ಕೊಡೋದು ಅವ್ರ ತಾರೀಕು ಕೊಡ್ತೇವೆ ನಿಮ್ಗೆ.
ನಾಳೆ ವೀರೇಂದ್ರ ಮೀಟರ್, ನಾಳೆ ಮೀಟಿಂಗ್
ಯಾರ್ಯಾರ ಮೇಲೆ ಕೇಸ್ ಮಾಡ್ತೀರಿ ಗುರುಗಳೇ?
ನಾಳೆ ಮೀಟಿಂಗು, ನಾಳೆ ಸಮಾಜ ಮೀಟಿಂಗ್ ಇಲ್ಲೇ ಮಾಡ್ತಾವ, ಹಾಲ್ದಲ್ಲಿ ಮಾಡ್ತಾವ.
ಎಲ್ಲಿ ಎಲ್ಲಿ ಮಾಡ್ತೀರಿ ನಾಳೆ? ಎಲ್ಲಿ? ಇಲ್ಲಿ ಹಾಲ್ ಇಲ್ಲೇ.
ನಾಳೆ ಮೀಟಿಂಗ್ ಆದ ನಂತರ
ನಾಳೆ ತಾಲೂಕು ಮಟ್ಟದ.
ತಾಲೂಕು ಇಲ್ಲ, ಹಾಂ ತಾಲೂಕು ಮಟ್ಟದ್ದು ಫಸ್ಟ್ ತಾಲೂಕಾ ಮಟ್ಟದ ಮೀಟಿಂಗ್ ಮಾಡ್ತಾವ.
ನಾಳೆ ಭಾನುವಾರ.
ಆಮೇಲೆ ರವಿವಾರ ಇಡೀ ಕರ್ನಾಟಕ ಸಮಾಜದ ಮೀಟಿಂಗ್ ಮಾಡ್ತಾವ.
ಈಗ
ಆಮೇಲೆ ಯಾವ ದಿವಸ ಏನೇನು ಯಾರ್ಯಾರೋ ಕಾನೂನು ಹೋರಾಟ ಮಾಡೋದಿದೆ ಅದಕ್ಕೊಂದು ತಂಡ ರಚನಾ ಮಾಡ್ತಾವ. ಅದಕ್ಕೊಂದು ಬೇರೆ ಬೇರೆ ತಂಡದ ರಚನಾ ಮಾಡಿ ಬೇರೆ ಬೇರೆ ನಾವು ಕೆಲಸ ಮಾಡ್ತಾವ.
ಈಗ ಯಾರ್ಯಾರ ಮೇಲೆ ಕೇಸ್ ಮಾಡ್ತೀರಿ?
ನಮಗೇನು ನೋಡ್ರಿ, ಅದಕ್ಕೆ ನಿಮ್ಗೆ ಭಾನುವಾರ ದಿವಸ ರವಿವಾರ ದಿವಸ ನಿಮ್ಮ ಲಿಸ್ಟ್ ಕೊಡ್ತೇವೆ. ಯಾರೇನು ಹೋರಾಟ ಯಾರ್ಯಾರು, ಯಾಕಂದ್ರೆ ಕಾನೂನಲ್ಲಿ ನಾವು ಕಾನೂನು ಮೆಟ್ಲು ಭೀ ಇರ್ತವೆ, ಹೈಕೋರ್ಟ್ ಮೆಟ್ಲು ಭೀ ಇರ್ತವೆ, ಮುಖ್ಯಮಂತ್ರಿ ಕಡೆ ಭೀ ಹೋಗ್ತವೆ, ಗೃಹ ಮಂತ್ರಿ ಕಡೆ ಭೀ ಹೋಗ್ತವೆ, ಆಮೇಲೆ ರೋಡ್ದಾಗ ಭೀ ಬರ್ತವೆ.
ಸರ್, ಭಾನುವಾರ ಎಲ್ಲಿ ಇಡ್ತೀರಿ
ನಾ ಯಾನು ಇದ್ರಾಗ ನಾ ಈ ಹೋರಾಟದಲ್ಲಿ ನಾ ಇರುವುದಿಲ್ಲ. ಈ ಸಮಾಜ ವತಿಯಿಂದ ನಿಮ್ಗೆ ಹೇಳ್ತಾ ಇದ್ದೇನೆ. ಇದು ನಾ ಏನು ಹೇಳ್ತಾ ಇದ್ದೇನಲ್ಲ, ಈ ಹೋರಾಟ ಬಗ್ಗೆ ನಾ ರೋಡ್ದಾಗ ಬರುವುದಿಲ್ಲ, ನಾ ಅಹಿಂಸಾತ್ಮಕವಾಣಿ, ನಾ ರೋಡ್ದಲ್ಲಿ ಬರುವುದಿಲ್ಲ. ಯಾಕಂದ್ರೆ ನಾ ಚತುರ್ಮಾಸ ಇದೆ, ನನ್ನ ಚತುರ್ಮಾಸದ ಅವಧಿ ನಿಶ್ಚಿತ ಇದೆ. ಆದ ಕಾರಣ ಸಮಾಜದ ನಿನ್ನೆ ಜೈನ ಗುರುಗಳದ ಮೀಟಿಂಗ್ ಮಾಡಿ ಇದು ತೀರ್ಮಾನ ಆಗಿದೆ.
ಸರ್?
ಆ ತೀರ್ಮಾನವನ್ನು ನಿಮ್ಗೆ ಹೇಳ್ತಾ ಇದ್ದೇನೆ.
ಭಾನುವಾರ
ಭಾನುವಾರ ಎಲ್ಲಿ ಮೀಟಿಂಗ್? ಭಾನುವಾರ ಎಲ್ಲಿ ಮೀಟಿಂಗ್?
ಭಾನುವಾರ ಇಲ್ಲಿ ಮೀಟಿಂಗ್ ಇದೆ.
ಇಲ್ಲಿ ಆಲ್ ಓವರ್ ಎಲ್ಲ ಜೈನ ಸಮಾಜದ ಪ್ರಮುಖರೆಲ್ಲ ಬರ್ತಾರೆ.
ಹೌದು.
ಅದಾದ್ಮೇಲೆ ಪ್ರತಿಭಟನೆ ಟೈಮ್ ಇದೆ ಸರ್.
ಆಮೇಲೆ ಟೈಮ ಮತ್ತು ತಾರೀಕು ತಿಳಿಸ್ತೇವೆ.
ಈ ತಾಲೂಕು ಮಟ್ಟದ ಅಂದ್ರೆ ಹುಬ್ಳಿ ಮಟ್ಟದ ಅಥವಾ ಕರ್ನಾಟಕದ ಎಲ್ಲ ತಾಲೂಕುಗಳ?
ಇಲ್ಲ, ಹುಬ್ಳಿ ತಾಲೂಕು ಮಟ್ಟದ. ಹೇಳ್ರಿ, ಮತ್ತೇನು ಕ್ವಶನ್ ಇದ್ರೆ?
ಪ್ರತಿಭಟನೆಯ ರೂಪುರೇಷೆಗಳನ್ನು ಅಲ್ಲಿ ಚರ್ಚೆ ಮಾಡ್ತೀರಿ.
ಹೌದು.
ಯೂಟ್ಯೂಬ್ನಲ್ಲಿ ವಿಶ್ಲೇಷಣೆ ಮಾಡ್ತಾರೆ ಗುರುಗಳಿಗೆ ಎಲ್ಲರೂ.
ನೋಡ್ರಿ, ಅದು ಹೇಳ್ತೇನೆ ರೀ, ಯೂಟ್ಯೂಬದ ಈಗ ನಿಮ್ಮ TV ಚಾನೆಲ್ಗಳು ಇದಾವೆ. TV ಚಾನೆಲ್ಗಳದು ಹೆಂಗಿರ್ತಾವೆ ಗೊತ್ತರಿ? ಒಂದು ಅದಕ್ಕೆ ರಿಜಿಸ್ಟ್ರೇಷನ್ ಇರ್ತೈತೆ, ಅದಕ್ಕೊಂದು ಒಂದು ಥಿಯರಿ ಇರ್ತಾವೆ. ಇದಕ್ಕೆ ಭೀ ಕಡಿ ಬಾನ್ ಹಾಕಬೇಕು. ಎಷ್ಟೊತ್ತಾಗ ಆರೋಪ ಸಿದ್ಧ ಆಗೋಲ್ಲ. ಅದಕ್ಕೆ ಯೂಟ್ಯೂಬ ಏನು ಸೋಷಿಯಲ್ ಮೀಡಿಯಾ ಇದೆ, ಒಂದು ರೂಲ್ಸ ಒಂದು ಕಾನೂನು ಅದಕ್ಕೆ ತರಬೇಕಂತೇಳಿ ಸರ್ಕಾರ ಕಡೆ ನಾನು ಬೇಡಿಕೆ ಬಿಡ್ತೀನಿ. ಯಾಕಂದ್ರೆ ಈಗ ಎಷ್ಟು ಸುಟ್ಟ ಯಾರೋ ಬೀಳ್ತಾನೆ, ಇಲ್ಲಿ ಮಾಡ್ತಾನೆ, ಪಟ್ನ ಕಳಿಸ್ತಾನ, ಅದರಿಂದ ಧಾರ್ಮಿಕ ಧಕ್ಕೆಗಳು ಬರ್ತಾ ಇದ್ದಾವೆ. ಈಗ ಎಷ್ಟೋ ಮಂದಿ ನೋಡ್ರಿ, ಇಂಥ ಇಂಥನ ಕಾಡನ್ನ ಹೇಳೋಕ್ಕಾಗೋದಿಲ್ಲ. ನನ್ನ ಕಡೆ ನೂರಾರು ಇಲ್ಲಿ 8,000 ಮಕ್ಕಳು ಕಲಿತಾರ, ಎಂಥ ಎಂಥ ಯೂಟ್ಯೂಬ್ಗಳು ಬಿಡ್ತಾ ಇದ್ದಾರೆ. ಈಗ ಅವು ಹುಡುಗರ ಮ್ಯಾಗ ಹುಡುಗಿಯರ ಮ್ಯಾಗ ಅನೇಕ ಇದು ಮಾಡಿ ಬಿಡ್ತಾರೆ. ಅವ್ರು ನಾಳೆ ಆತ್ಮಹತ್ಯೆ ಮಾಡುವಂಥ ಭಾವನೆಗಳು ನಿರ್ಮಾಣ ಆಗ್ತದವೆ. ಆದ ಕಾರಣ ಸೋಷಿಯಲ್ ಮೀಡಿಯಾದಾಗ ಏನಿದೆ, ಇಲ್ಲಿ ಪ್ಲಾಟ್ಫಾರ್ಮ್ ಇದೆಯಲ್ಲ, ಅದಕ್ಕೊಂದು ಕಾನೂನು ತಂದಾದಂಥ ಒಂದು ಸಿಸ್ಟಮ್ ಒಳ್ಳೆ ಮಾಡೋರು ಭಾಳ ಇದ್ದಾರೆ. ಯೂಟ್ಯೂಬರ್ಸ್ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಎಷ್ಟೋ ಮಂದಿ ಜನ ಜಾಗೃತಿ ಮಾಡ್ತಾ ಇದ್ದಾರೆ. ಯೂಟ್ಯೂಬರು ಸಾಕಷ್ಟು ಒಳ್ಳೆ ಕೆಲಸ ಮಾಡ್ತಾರೆ. ಕೆಲವು ಯೂಟ್ಯೂಬರ ಮಂದಿನ ದಿಕ್ಕು ತಪ್ಪಿಸೋ ಕೆಲಸ, ಆ ಪ್ರಚಾರ ಕೆಲಸ ಭೀ ಮಾಡ್ತಾ ಇದ್ದಾರೆ. ಅದಕ್ಕೊಂದು ಪ್ಲ್ಯಾಟ್ಫಾರ್ಮ್ ಇದು ಹೆಂಗೆ ಎಲೆಕ್ಟ್ರಿಕ್ ಮೀಡಿಯಾ ಮತ್ತು ಪ್ರಿಂಟ್ ಮೀಡಿಯಾ ಈಗ ಒಂದು ಪ್ಲ್ಯಾಟ್ಫಾರ್ಮ್ ಇದೆ, ಅದಕ್ಕೆ ಏನೋ ಒಂದು ಸಿಸ್ಟಮ್ ಇದೆ. ಆ ಸಿಸ್ಟಮನ್ನು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇದಕ್ಕೆ ಒಳ್ಳೆಯ ರೀತಿಯಲ್ಲಿ ಒಂದು ನಿಯಮ, ಒಂದು ರೂಲ್ಸ್ ರೆಗ್ಯುಲೇಷನ್ ಮಾಡಬೇಕಂತ ಒಂದು ಭಾವನೆ ಇದೆ.
ಗುರುಜಿ, ಈಗ ಧರ್ಮಸ್ಥಳದ ಬಗ್ಗೆ ತೇಜೋವಧೆ ನಡೆದೈತೆ ಅಂತೀರಲ್ಲ, ಅದ್ರ ಬಗ್ಗೆ ಏನು ನಿಮ್ದು ಈಗಿನ ನಿಲುವು ಈಗ?
ಹ್ಞೂ.